ಕನ್ನಡ ಪೇಪರ್ ಎರಡು, ಕನ್ನಡ ಲಿಟರೇಚರ್ ಸೆಕ್ಷನ್ ಎ. ಪ್ರಶ್ನೆ ಒಂದು, ಈ ಕೆಳಗಿನ ಪದ್ಯಗಳ ಸಂದರ್ಭವನ್ನು ಸೂಚಿಸಿ ಅವುಗಳ ಭಾವ ಮತ್ತು ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ನೂರೈವತ್ತು ಪದಗಳ ಉತ್ತರ ಮಿತಿಯಲ್ಲಿರಲಿ. ಅದರಲ್ಲಿ ಐದು ಉಪಪ್ರಶ್ನೆ, ಪ್ರತಿಯೊಂದು ಉಪಪ್ರಶ್ನೆಗೂ ಐದೈದು ಅಂಕ, I think ಐದೈದು ಅಂಕ. ಮೊದಲನೇ ಉಪಪ್ರಶ್ನೆ ಅಂದರೆ ಪದ್ಯ. ಮೊದಲನೇ ಪದ್ಯ, ನೀನುಳ್ಳೊಡರೆಲ್ಲರೊಳ ರೆಮಗೇನು ಮವಿಲ್ ಮನದೊಳಿಲ್ಲದೆಂತೇನೆ ಮಗನೇ, ಭಾನುವೇ ಸಾಲದೆ ಪಗಲಿನಿತಾನುಂ ದೀವಿಗೆಗಳುರಿದೊಡೇಂ ನಂದಿದೊಡೇಂ. ಎರಡನೇ ಪದ್ಯ, ಕೊಟ್ಟ ಭಾಷೆಗೆ ಮರಳಿ ಬಾಣವ ತೊಟ್ಟನೆ ತಾನೊಡೆಯನೆಂದರೆ ಎಟ್ಟಿದನೆ ಪಾಂಡವರೊಳಗನುಸಂಧಾನವನು ಬಿಸುಟು ನಟ್ಟ ಕಣೆಗಳುಕ್ಕಿದನೆ ಕೌರವ ಕೆಟ್ಟನ ಕಟಕಟೆಂದು ಕಾಯುವ ಬಿಟ್ಟ ಕರ್ಣನೊಳಾರು ಸರಿಯೆನುತಿರ್ ದುರ್ದಮರಗಣ. ಮೂರನೇ ಪದ್ಯ, ನಿಮಗೆ ಕೆಲಸವಿಲ್ಲ ನಿಮ್ಮಾಣ್ಮಗಾದರೆ ಸುವಿವೇಕ ಎಳ್ಳನಿತಿಲ್ಲ ಅವನಿಯನಾಳುತ ಮುನಿಯಂತೆ ನಡೆವುದಿ ನಡೆವುದಿ ದವಿವೇಕಿಗಳ ನಡೆಯಲ್ತೆ. ನಾಲ್ಕನೇ ಪದ್ಯ, ಅಡವಿಯೊಳಗಾಡುವ ಮೃಗಜಾತಿ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು, ಪಡೆದ ಜನನಿಯ ತೆರೆದೆ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನಿದಕ್ಕೆ ಸಂದೇಹ ಬೇಡ. ಐದನೇ ಪದ್ಯ, ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಎರಡನೇ ಪ್ರಶ್ನೆ, ಇದರಲ್ಲಿ ಮೂರು ಉಪಪ್ರಶ್ನೆ ಇದೆ. ಮೊದಲನೇ ಉಪಪ್ರಶ್ನೆ, ದೇಸಿ ಮಾರ್ಗಗಳ ಸುಂದರ ಸಮನ್ವಯವನ್ನು ಪಂಪನ ನಿಮ್ಮ ಪಠ್ಯಭಾಗದ ಆಧಾರದಲ್ಲಿ ವಿವರಿಸಿ. ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ಶಿವಶರಣರ ಆಧ್ಯಾತ್ಮಿಕ ಸಾಧನೆ ವಚನಗಳಲ್ಲಿ ಹೇಗೆ ವ್ಯಕ್ತವಾಗಿದೆ ವಿವರಿಸಿರಿ. ಇಪ್ಪತ್ತು ಅಂಕ. ಸುಕುಮಾರಸ್ವಾಮಿಯ ಕಥೆಯಲ್ಲಿನ ವಂಶಾವಳಿಗಳ ಸ್ವಾರಸ್ಯವನ್ನು ವಿವರಿಸಿರಿ. ಹತ್ತು ಅಂಕ. ಮೂರನೇ ಪ್ರಶ್ನೆ, ಮತ್ತೆ ಮೂರು ಉಪಪ್ರಶ್ನೆ ಇದರಲ್ಲಿ. ಮೊದಲನೇ ಉಪಪ್ರಶ್ನೆ, ಕರ್ಣನ ಪಾತ್ರದ ಶೌರ್ಯ, ತ್ಯಾಗ, ನಿಷ್ಠೆ, ದುರ್ವಿಧಿ ವಿಲಾಸ ಇವುಗಳನ್ನು ಕುಮಾರವ್ಯಾಸನ ಕರ್ಣವರ್ ಕರ್ಣಪರ್ವದ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಇಪ್ಪತ್ತು ಅಂಕಗಳು. ಎರಡನೇ ಉಪಪ್ರಶ್ನೆ, ನಂಬಿಯಣ್ಣನ ಶೃಂಗಾರ ಭಕ್ತಿಗಳ ಸಮ್ಮಿಶ್ರ ಚಿತ್ರಣ ಹರಿಹರನ ರಗಳೆಯಲ್ಲಿ ಹೇಗೆ ಮೂಡಿಬಂದಿದೆ? ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಇತರ ದಾಸರುಗಳಿಂದ ಕನಕದಾಸ ಹೇಗೆ ಭಿನ್ನವಾಗಿ ಸಾಹಿತ್ಯ ಕೃಷಿ ಮಾಡಿದ್ದಾರೆ? ವಿವರಿಸಿ. ಹತ್ತು ಅಂಕ.
ನಾಲ್ಕನೇ ಪ್ರಶ್ನೆ, ಇದರಲ್ಲೂ ಮೂರು ಉಪಪ್ರಶ್ನೆ. ಮೊದಲನೇದು, ಭರತೇಶನನ್ನು ಆದರ್ಶ ಮಾನವನಾಗಿ ಚಿತ್ರಿಸುವಲ್ಲಿ ರತ್ನಾಕರ ಯಶಸ್ಸನ್ನು ಸಾಧಿಸಿರುವ ಬಗೆಯನ್ನು ವಿವರಿಸಿ, ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ಪಂಪ ಮತ್ತು ಕುಮಾರವ್ಯಾಸರು ದುರ್ಯೋಧನನನ್ನು ಚಿತ್ರಿಸಿರುವ ಬಗೆಯ ವೈವಿಧ್ಯವನ್ನು ನಿಮ್ಮ ಪಠ್ಯಭಾಗದ ಹಿನ್ನೆಲೆಯಲ್ಲಿ ವಿವರಿಸಿರಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಸಮಾಜ ಸುಧಾರಣೆಗೆ ಭಕ್ತಿ ಹೇಗೆ ಸಮರ್ಥ ಸಾಧನವಾಗಿದೆ ಎಂಬುದನ್ನು ವಚನಕಾರರ ಹಿನ್ನೆಲೆಯಲ್ಲಿ ಚರ್ಚಿಸಿರಿ, ಹತ್ತು ಅಂಕ. ಸೆಕ್ಷನ್ ಬಿ, ಮೊದಲ್ ಮೊದಲನೇ ಪ್ರಶ್ನೆ ಅಂದರೆ ಕಂಟಿನ್ಯೂಯೇಷನ್. ಐದನೇ ಪ್ರಶ್ನೆ, ಈ ಕೆಳಗಿನವುಗಳ ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ನೂರೈವತ್ತು ಪದಗಳ ಮಿತಿಯಲ್ಲಿರಲಿ ಮತ್ತು ಪ್ರತಿಯೊಂದಕ್ಕೂ ಹತ್ತತ್ತು ಅಂಕ. ಮೊದಲನೇ ಪ್ರಶ್ನೆ, ಮೊದಲನೇ ಉಪಪ್ರಶ್ನೆ, ದೇಶದ ದಾಸ್ಯ ದಾರಿದ್ರ್ಯಗಳ ಕಟು ವಿಮರ್ಶೆ ನಿಮಗಿಟ್ಟಿರುವ ಬೇಂದ್ರೆ ಕವಿತೆಯಲ್ಲಿ ಹೇಗೆ ಮೂಡಿಬಂದಿದೆ? ಎರಡನೇ ಉಪಪ್ರಶ್ನೆ, ಶೂದ್ರ ತಪಸ್ವಿ ನಾಟಕದ ಆಶಯವನ್ನು ವಿವರಿಸಿರಿ. ಮೂರನೇ ಉಪಪ್ರಶ್ನೆ, ಮೊಸರಿನ ಮಂಗ್ಯಮ್ಮ ಕತೆ ಬದುಕಿನ ಔನ್ನತ್ಯವನ್ನು ಹೇಗೆ ಪ್ರತಿಬಿಂಬಿಸುತ್ತದೆ? ನಾಲ್ಕನೇ ಉಪಪ್ರಶ್ನೆ, ಕಾರಂತರ ಅನುಭವ ಜ್ಞಾನ ಹೇಗೆ ಬೆಟ್ಟದ ಜೀವ ಕಾದಂಬರಿಯಲ್ಲಿ ವ್ಯಕ್ತವಾಗಿದೆ ತಿಳಿಸಿರಿ. ಐದನೇ ಉಪಪ್ರಶ್ನೆ, ಒಗಟುಗಳು ತಿಳಿಸುವ ಜನಜೀವನ ಮತ್ತು ಜನಪದ ಜ್ಞಾನಗಳನ್ನು ವಿವರಿಸಿರಿ. ಆರನೇ ಪ್ರಶ್ನೆ, ಇದರಲ್ಲಿ ಮೂರು ಉಪಪ್ರಶ್ನೆ ಇದೆ. ಮೊದಲನೇದು, ನವ್ಯ ಕಾವ್ಯ ಜೀವನದ ಸಂಕೀರ್ಣತೆಯನ್ನು ಸರಳಗೊಳಿಸದೆ ಅನುಭಾವಕ್ಕೆ ಭಾಷೆಯಲ್ಲಿ ಶರೀರ ಕೊಡುವ ಪ್ರಯತ್ನ ಕೊಡುತ್ತದೆ, ಇದರ ಬಗ್ಗೆ ಚರ್ಚಿಸಿರಿ, ಇಪ್ಪತ್ತು ಅಂಕ. ಎರಡನೇದು, ಮಾಧವಿ ಕಾದಂಬರಿಯಲ್ಲಿ ಆಧುನಿಕ ಮಹಿಳೆಯ ಚಿತ್ರಣ ಹೇಗೆ ಮೂಡಿಬಂದಿದೆ ಚರ್ಚಿಸಿರಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ನಿಮಗಿಟ್ಟಿರುವ ಯಶವಂತ ಚಿತ್ತಾಲರ ಕಥೆಯಲ್ಲಿ ಕಾಣಬರುವ ಮಾನವ ಬದುಕಿನ ಸಂಕೀರ್ಣತೆಗಳನ್ನು ವಿವರಿಸಿರಿ, ಹತ್ತು ಅಂಕ. ಏಳನೇ ಪ್ರಶ್ನೆ, ಅದರಲ್ಲೂ ಮೂರು ಉಪಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ, ನವೋದಯ ಕವಿತೆಗಳ ಜನಪ್ರಿಯತೆಯನ್ನು ಏಕೆ ನವ್ಯ ಪಡೆದುಕೊಳ್ಳಲಿಲ್ಲ ವಿಶದೀಕರಿಸಿರಿ, ಇಪ್ಪತ್ತು ಅಂಕ. ಎರಡನೇ ಪ್ರಶ್ನೆ, ಎರಡನೇ ಉಪಪ್ರಶ್ನೆ, ತುಘಲಕ್ ಹೇಗೆ ವಿಶಿಷ್ಟ ವಿಲಕ್ಷಣ ವ್ಯಕ್ತಿಯಾಗಿ ನಾಟಕದಲ್ಲಿ ಚಿತ್ರಿತವಾಗಿದ್ದಾನೆ ವಿವರಿಸಿರಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಮೂರ್ತಿರಾಯರ ವೈಚಾರಿಕ ನೆಲೆಯನ್ನು ದೇವರು ಕೃತಿಯ ಹಿನ್ನೆಲೆಯಲ್ಲಿ ಚರ್ಚಿಸಿರಿ, ಹತ್ತು ಅಂಕ. ಎಂಟನೇ ಪ್ರಶ್ನೆ, ಅದರಲ್ಲಿ ಮೂರು ಉಪಪ್ರಶ್ನೆ. ಮೊದಲನೇ ಉಪಪ್ರಶ್ನೆ, ಜಾನಪದ ಪರಿಕಲ್ಪನೆಗಳನ್ನು ಐತಿಹಾಸಿಕ ನೆಲೆಯಲ್ಲಿ ಚರ್ಚಿಸಿರಿ, ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ಜನಪದ ಕಥೆಗಳ ವರ್ಗೀಕರಣದಲ್ಲಿ ಜಿ ಶಂಪ ಅನುಸರಿಸಿರುವ ವಿಧಾನವನ್ನು ಚರ್ಚಿಸಿರಿ, ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಎ ಕೆ ರಾಮಾನುಜನ್ ಹೊಸಗನ್ನಡ ಕಾವ್ಯ ಸಂದರ್ಭದಲ್ಲಿ ಬಳಸಿದ ರಚನಾ ಕೌಶಲ್ಯ ಮತ್ತು ವಸ್ತು ವೈವಿಧ್ಯವನ್ನು.